ಅಲ್ ಜಜೀರದಂಥ ಮೀಡಿಯಾಗಳು, ಇಂಟರ್ನ್ಯಾಷನಲ್ ಪ್ರೊಪಗ್ಯಾಂಡ ಮಾಡ್ತಾ ಇರುವಂಥ ಮೀಡಿಯಾಗಳು ಇದನ್ನು ವರದಿ ಮಾಡಿವೆ. ಈ ವಿದೇಶಿ ಹಣಗಳ ವಿನಿಯೋಗ ಆಗಿದೆ ಅಂತ ನಮ್ಗೆ ಅನುಮಾನ ಇದೆ. ಹಾಗಿದ್ರೆ ಇಲ್ಲಿ ಏಳುವ ಮೂಲಭೂತವಾದ ಪ್ರಶ್ನೆ, ಎಸ್ ಐ ಟಿ ಅವರು ಯಾರಿಗೂ ಅಧಿಕೃತವಾಗಿ ವರದಿಯನ್ನ ಕೊಡದೆ ಆ ಕೆಲವರಿಗೆ ಮಾತ್ರ ಹೇಗೆ ಈ ಸೋರ್ಸ್ ಅನ್ನ ಕೊಡ್ತಾ ಇದ್ದಾರೆ ಅನ್ನೋದು ನಮ್ದೊಂದು ಪ್ರಶ್ನೆ. ಯಾರು ಈ ಪ್ರೊಪಗ್ಯಾಂಡ ಮಾಡ್ತಾ ಇದ್ದಾರೆ? ಯಾರು ಮಾಧ್ಯಮಗಳ ಮುಂದೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದು ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ವಿರುದ್ಧ ಪ್ರೊಪಗ್ಯಾಂಡ ಮಾಡ್ತಾ ಇದ್ದಾರೆ, ಅವರ ಸುಪರ್ದಿಯಲ್ಲಿ ಇರುವಂತ ವ್ಯವಸ್ಥೆಯನ್ನು ಇವರು ಯಾಕೆ ಮಾಡಿದ್ದಾರೆ? ಆರೋಪಿಗಳಿದ್ದಾರೆ, ತಪ್ಪಿತಸ್ಥರು ಯಾರಿದ್ದಾರೆ, ಅವರ ಬಗ್ಗೆ ಸರಿಯಾದ ಕ್ರಮ, ಕಾನೂನುಬದ್ಧವಾದಂಥ ಕ್ರಮವನ್ನು ಇವರು ಕೈಗೊಳ್ಳಿ. ಆದರೆ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನು ಇವರು ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಅಂತ ಹೇಳಿದ್ರೆ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ನಾನಾ ಭಾಗಗಳಲ್ಲಿ ಇಡೀ ರಾಜ್ಯಾದ್ಯಂತ ನಡೀತಾ ಇರುವಂಥ ಷಡ್ಯಂತ್ರಗಳನ್ನು ಖಂಡಿಸಲಿಕ್ಕೆ ನಾವು ಇದನ್ನು ಫಾರ್ಮ್ ಮಾಡ್ಕೊಂಡಿರುವಂಥದ್ದು. ಪ್ರಸ್ತುತ ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆಗಳು ತಮಗೆಲ್ಲರಿಗೂ ಗೊತ್ತಿದೆ. ಈಗ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿದೆ. ಅದನ್ನು ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯವರು ಅದನ್ನು ಖಂಡಿತವಾಗಿಯೂ ಸ್ವಾಗತಿಸ್ತೇವೆ. ಮತ್ತು ಎಸ್ ಐ ಟಿ ಒಂದು ಸರಿಯಾದ ಕ್ರಮದಲ್ಲಿ ಅವರು ಕರ್ತವ್ಯ ಪಾಲನೆಯನ್ನು ಮಾಡಿ ವರದಿಯನ್ನು ಸಲ್ಲಿಸಬೇಕು ಎನ್ನುವ ಆಗ್ರಹವನ್ನು ಮಾಡ್ತೇವೆ. ಧರ್ಮಸ್ಥಳ ಎನ್ನುವುದು ಒಂದು ಮ ಅಲ್ಲಿ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ. ಇದಕ್ಕೆ ಸಂಬಂಧಪಟ್ಟಂಥ ಪೋಸ್ಟ್ಗಳನ್ನು, ವರದಿಗಳನ್ನು ಮಾಡುವಾಗ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಫೋಟೋವನ್ನು ಬಳಸುವಂಥದ್ದು, ಮತ್ತು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ದೇವಸ್ಥಾನದ ಫೋಟೋವನ್ನು ಬಳಸುವಂಥದ್ದು, ಇದನ್ನು ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯವರು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಯಾಕಂದರೆ ಬಹಿರಂಗವಾಗಿ ಮುಸುಗುದಾರಿ ವ್ಯಕ್ತಿ ಯಾರ ಮುಂದೂ ಕೂಡ ಹೇಳಿಲ್ಲ. ಆದಾಗ್ಯೂ ಕೂಡ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಕುಟುಂಬವನ್ನು ಮತ್ತು ಧರ್ಮಸ್ಥಳ ದೇವಸ್ಥಾನವನ್ನೇ ಟಾರ್ಗೆಟ್ ಮಾಡಿ ಇವರು ಯಾಕೆ ಆರೋಪವನ್ನು ಮಾಡ್ತಾ ಇದ್ದಾರೆ, ಇದ್ರ ಇದರ ಬಗ್ಗೆಯೂ ಕೂಡ ನಾವು ಖಂಡನೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಮಾಧ್ಯಮದ ವಕ್ತಾರರಿಗೆ ಮತ್ತು ಮಾಧ್ಯಮದ ವರದಿಗಾರರಿಗೆ ಎಸ್ ಐ ಟಿಯಿಂದ ಇಲ್ಲಿಯ ತನಕ ಅಧಿಕೃತವಾಗಿ ಯಾವುದೇ ವರದಿಯನ್ನು ಅವರು ಕೊಡಲಿಲ್ಲ. ಖಂಡಿತವಾಗಿಯೂ ಹೇಳ್ತೇವೆ, ಯಾವುದು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯವರು ಹೇಳ್ತೇವೆ, ಇದರಲ್ಲಿ ಎಸ್ ಐ ಟಿ ಸರಿಯಾಗಿ ತನಿಖೆಯನ್ನು ನಡೆಸಲಿ. ಯಾರು ಆರೋಪಿಗಳಿದ್ದಾರೆ, ತಪ್ಪಿತಸ್ಥರು ಯಾರಿದ್ದಾರೆ, ಅವರ ಬಗ್ಗೆ ಸರಿಯಾದ ಕ್ರಮ, ಕಾನೂನುಬದ್ಧವಾದಂಥ ಕ್ರಮವನ್ನು ಇವರು ಕೈಗೊಳ್ಳಿ. ಕೆಲವು ಯೂಟ್ಯೂಬರ್ಸ್, ಅನಧಿಕೃತ ಮಾಧ್ಯಮದವರು ಮತ್ತು ಕೆಲವು ಸುದ್ದಿವಾಹಿನಿಯವರು ಕೂಡ ಒಂದು ಒಂದು ಚಾನೆಲ್ನಲ್ಲಿ ನಾನು ಗಮನಿಸಿದೆ, ಅವರು ಹನ್ನೆರಡು ಅಸ್ಥಿಪಂಜರ ಸಿಕ್ತು, ಹದಿನೈದು ಸಿಕ್ತು, ಐವತ್ತು ಸಿಕ್ತು ಅಂತಲೂ ವರದಿ ಮಾಡಿದಂಥ ಯೂಟ್ಯೂಬರ್ಸ್ ಇದ್ದಾರೆ. ರಾಶಿ ರಾಶಿ ಮೂಳೆ ಸಿಕ್ಕಿದೆ ಅಂತಲೂ ಹೇಳಿದ್ದಾರೆ. ಹಾಗಿದ್ರೆ ಇಲ್ಲಿ ಏಳುವ ಮೂಲಭೂತವಾದ ಪ್ರಶ್ನೆ, ಎಸ್ ಐ ಟಿ ಅವರು ಯಾರಿಗೂ ಅಧಿಕೃತವಾಗಿ ವರದಿಯನ್ನು ಕೊಡದೆ ಆ ಕೆಲವರಿಗೆ ಮಾತ್ರ ಹೇಗೆ ಈ ಸೋರ್ಸನ್ನು ಕೊಡ್ತಾ ಇದ್ದಾರೆ ಅನ್ನೋದು ನಮ್ಮದೊಂದು ಪ್ರಶ್ನೆ. ಹದಿಮೂರು ಗುಂಡಿಗಳನ್ನು ಅಗಿಬೇಕು ಅಂತೇಳಿ ಹದಿಮೂರು ಪಾಯಿಂಟ್ಗಳನ್ನು ಇವರು ಈಗಾಗಲೇ ಮಾಡಿದ್ದಾರೆ. ಅದರಲ್ಲಿ ಹನ್ನೆರಡು ಪಾಯಿಂಟ್ ತನಕ ಆಗಿ ಒಂದು ಪಾಯಿಂಟ್ ಮಾತ್ರ ಬಾಕಿ ಇದೆ. ಇಲ್ಲಿಯ ತನಕ ಇವರು ಹೇಳಿದಂತಹ ಮಟ್ಟದಲ್ಲಿ ಅದಲ್ಲೇ ಇರುವಂಥ ಪತ್ರಕರ್ತರ ಮೂಲಕ ತಿಳಿದಿರುವಂಥದ್ದು, ಆ ಥರದ್ದೇನು ಕಳೆಬರಗಳು ಯಾವುದು ಪತ್ತೆ ಆಗಿಲ್ಲ. ಪಾಯಿಂಟ್ ನಂಬರ್ ಸಿಕ್ಸ್ ಅಲ್ಲಿ ಸ್ವಲ್ಪ ಅಸ್ಥಿ ಪಂಜರಗಳು, ಅಸ್ಥಿ ಅಳಿದುಳಿದ ಭಾಗಗಳು ಸಿಕ್ಕಿವೆ ಅಂತೇಳಿ, ಆದರೆ ಮೆಡಿಕಲ್ ವರದಿಗಳು ಕೂಡ ಅದು ಪುರುಷನದ್ದು ಅಂತೇಳಿ ಹೇಳಿದೆ ಅಂತೇಳಿ ಮೀಡಿಯಾದಿಂದಲೇ ಗೊತ್ತಾಗಿದ್ದು. ಹಾಗಾಗಿ ಇವರು ಹದಿಮೂರನೇ ಪಾಯಿಂಟ್ ಅನ್ನ ತೆಗೆಯದೆ ಆತ ಮುಸುಕುದಾರಿ ತೋರಿಸಿದಂಥ ಭಾಗದಲ್ಲೆಲ್ಲ, ಕಾಡಿನ ಭಾಗದಲ್ಲೆಲ್ಲ ಸಂಚಾರ ಮಾಡುವಂಥದ್ದು ನಮಗೆ ಸ್ವಲ್ಪ ಅಸಮಾಧಾನ ಇದೆ ಇದ್ರ ಬಗ್ಗೆ. ಯಾರು ಈ ಪ್ರೊಪಗೆಂಡ ಮಾಡ್ತಾ ಇದ್ದಾರೆ, ಯಾರು ಮಾಧ್ಯಮಗಳ ಮುಂದೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದು ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ವಿರುದ್ಧ ಪ್ರೊಪಗೆಂಡ ಮಾಡ್ತಾ ಇದ್ದಾರೆ, ಅವರ ಸುಪರ್ದಿಯಲ್ಲಿ ಇರುವಂತಹ ವ್ಯವಸ್ಥೆಯನ್ನು ಇವರು ಯಾಕೆ ಮಾಡಿದ್ದಾರೆ? ಭಯೋತ್ಪಾದಕರು ಕುಕ್ಕರ್ ದಾಳಿಯನ್ನ ಧರ್ಮಸ್ಥಳದಲ್ಲಿ ಮಾಡಬೇಕು ಅಂತೇಳಿ ಯೋಚನೆಯನ್ನ ಮಾಡಿದ್ದಾರೆ. ನಕ್ಸಲೈಟ್ಸ್ ಕೂಡ ಅವರ ಹಿಟ್ ಲಿಸ್ಟ್ ಅಲ್ಲಿ ಕೂಡ ಇದಿದೆ. ಕೆಲವು ನಿಷೇಧಿತ ಸಂಘಟನೆಗಳ ನಾಯಕರುಗಳು, ಸದಸ್ಯರುಗಳು ಈ ವಿಚಾರವಾಗಿ ಹೋರಾಟ ಆಗಬೇಕು ಅನ್ನೋ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಇದರಲ್ಲಿ ವಿದೇಶಿ ಹಣಗಳ ವಿನಿಯೋಗ ಆಗಿದೆ ಅಂತ ನಮ್ಗೆ ಅನುಮಾನ ಇದೆ. ಯಾಕಂದ್ರೆ ನಾವು ಗಮನಿಸಿದಾಗೆ ವಿದೇಶದ ಕೆಲವು ಕ- ಈ karnataka ಕ್ಕೆ ಸಂಬಂಧವೇ ಇಲ್ಲದ ಫೇಸ್ಬುಕ್ ಐಡಿಗಳು ಕೂಡ ಇದರ ವಿರುದ್ಧ ಮಾಸ್ ಬರಿಯಲ್ ಇನ್ ಧರ್ಮಸ್ಥಳ ಅಂತ ಹೇಳಿ ಒಂದು ಪ್ರೊಪಗೆಂಡವನ್ನ ಕ್ರಿಯೇಟ್ ಮಾಡ್ತಾ ಇದೆ. ಆಲ್ ಜಜೀರಾದಂಥ ಮೀಡಿಯಾಗಳು, ಇಂಟರ್ನ್ಯಾಷನಲ್ ಪ್ರೊಪಗೆಂಡ ಮಾಡ್ತಾ ಇರುವಂತ ಮೀಡಿಯಾಗಳು ಇದನ್ನು ವರದಿ ಮಾಡಿವೆ. ಹಾಗಾಗಿ ಎನ್ I A ಇಂದ ತನಿಖೆಗೆ ಒಳಪಡಬೇಕು. ಯಾಕಂದ್ರೆ ಭಯೋತ್ಪಾದಕ ಚಟುವಟಿಕೆಗೂ ಇಲ್ಲಿ ಆಗ್ತಾ ಇರುವಂತಹ ಪ್ರೊಪಗೆಂಡಕ್ಕೂ ಒಂದು ಲಿಂಕ್ ಇದೆ ಅಂತ ನನಗೆ ಬಹಳ ಗಟ್ಟಿಯಾಗಿ ಅನಿಸ್ತಾ ಇದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.